ಪ್ರೀತಿಯ ಸ್ನೇಹಿತರಿಗೆಲ್ಲ Media Mahiti ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗಾಗಿ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯದ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಇಷ್ಟಪಡ್ತೇನೆ. ತಾವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತ ಅನ್ನೋದಾದರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ. ಹಾಗೂ ಮುಂದೆ ಇದೇ ರೀತಿ ಮಹತ್ತರವಾದಂತಹ ವಿಷಯಗಳನ್ನು ಹೊಂದಿರುವಂತಹ ಹೊಸ ಅಪ್ಡೇಟ್ಗಳ ವಿಡಿಯೋಗಳು ನೋಟಿಫಿಕೇಷನ್ ತಮಗೆ ಬಂದು ಮುಟ್ಟುತ್ತೆ. ಸ್ನೇಹಿತರೆ, ಈಗಿನ ಡಿಜಿಟಲ್ ಯುಗದಲ್ಲಿ ಎಷ್ಟೇ ಎಚ್ಚರಿಕೆ ವಹಿಸಿದರೂ, ಎಷ್ಟೇ ಬುದ್ಧಿವಂತಿಕೆಯಿಂದ ಇದ್ದರೂ ಕೂಡ, ಎಷ್ಟೇ ಎಜುಕೇಟೆಡ್ ಆಗಿದ್ದರೂ ಕೂಡ ಒಂದು ಸೈಬರ್ ಸ್ಕ್ಯಾಮ್ಗೆ ಜನ ಒಳಗಾಗ್ತಾನೇ ಇದ್ದಾರೆ. ಈ ಒಂದು ಸೈಬರ್ ಫ್ರಾಡ್ ಮಾಡುವಂತಹವರು ಎಷ್ಟು ಬುದ್ಧಿವಂತಿಕೆಯಿಂದ ಅಥವಾ ಎಷ್ಟು ಚಾಣಾಕ್ಷತನದಿಂದ ಈ ಸ್ಕ್ಯಾಮ್ಗಳನ್ನು ಕಾರ್ಯರೂಪಕ್ಕೆ ತರ್ತಾರೆ ಅಂತಂದರೆ, ವಿಷಯ ನಮ್ಮ ಗಮನಕ್ಕೆ ತಿಳಿಯುವಷ್ಟರಲ್ಲಿ, ಅಂದರೆ ಏನು ನಡೀತಾ ಇದೆ ಅಂತ ನಮಗೆ ಗೊತ್ತಾಗುವಷ್ಟರಲ್ಲೇ ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಈ ಒಂದು ಸೈಬರ್ ಸ್ಕ್ಯಾಮ್ಗೆ ಸಂಬಂಧಪಟ್ಟಂತೆ ಎಷ್ಟೋ ಕಂಪ್ಲೇಂಟ್ಗಳು ದಾಖಲಾಗ್ತಾ ಇದ್ದರೂ ಕೂಡ ಪ್ರತಿಯೊಂದು ಬಾರಿ ಹೊಸ ಹೊಸ ವಿಧಾನಗಳನ್ನು ಪ್ರಯೋಗ ಮಾಡ್ತಾನೇ ಇದ್ದಾರೆ ಈ ಸ್ಕ್ಯಾಮರ್ಗಳು. ಹಾಗೂ ಜನಗಳಿಗೆ ಯಾಮಾರಿಸಿ ಅವರ ಅಕೌಂಟ್ಗಳಿಂದ ದುಡ್ಡುಗಳನ್ನು ಖಾಲಿ ಮಾಡ್ತಾನೇ ಇದ್ದಾರೆ. ಸ್ನೇಹಿತರೆ, ಮೊದಲೆಲ್ಲ ಒ ಟಿ ಪಿಯಿಂದ ಅಥವಾ ಒಂದು ಲಿಂಕ್ಗಳನ್ನು ಕಳಿಸಿ ಸ್ಕ್ಯಾಮ್ ಮಾಡ್ತಾಯಿದ್ರು. ಈಗ ಬರ್ತಾ ಬರ್ತಾ ಕಾಲ್ ಮಾಡಿ ಬ್ಯಾಂಕಿನಿಂದನೋ ಅಥವಾ ಇನ್ಯಾವುದೋ ಮಹತ್ವದ ಇಲಾಖೆಗಳಿಂದನೋ ಅಥವಾ ಸಂಸ್ಥೆಗಳಿಂದನೋ ಕಾಲ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಒಂದು ಡೀಟೇಲ್ಸ್ಗಳನ್ನೆಲ್ಲ ತಗೊಂಡು ಕಾರ್ಡ್ ಬ್ಲಾಕ್ ಆಗಿದೆ ಅಥವಾ ಅಕೌಂಟ್ ಬ್ಲಾಕ್ ಆಗುತ್ತೆ ಅಂತ ಒಂದು ಹೆದರಿಕೆಯನ್ನು ನೀಡಿ ನಿಮ್ಮ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕ್ಕೊಂಡು ಫ್ರಾಡ್ ಮಾಡಿ ದುಡ್ಡನ್ನು ಅವರ ಖಾತೆಗಳಿಂದ ಖಾಲಿ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಧಾನದಲ್ಲಿ ನೋಡೋದಾದರೆ, ಯಾವುದೋ ಅನಿವಾರ್ಯ ಕಾರಣಗಳಿಗಾಗಿ ನೀವು ಮಾಹಿತಿ ಪಡೆದುಕೊಳ್ಳಲು ಈ ಒಂದು ಗೂಗಲ್ ಸಹಾಯದಿಂದ ಫೋನ್ ನಂಬರ್ಗಳನ್ನು ಹುಡುಕಿಕೊಂಡು ಅವರ ಸೇವೆಯನ್ನು ನೀವು ಪಡೆದುಕೊಳ್ಳಲಿಕ್ಕೆ ಅಲ್ಲಿಗೆ ಕರೆ ಮಾಡಿದಾಗ ಅದು ಫೇಕ್ ಫೋನ್ ನಂಬರ್ ಆಗಿರುತ್ತೆ. ಅಲ್ಲೂ ಕೂಡ ನಿಮಗೆ ಇದೇ ರೀತಿಯ ಸಾಕಷ್ಟು ಫ್ರಾಡ್ ನಡೀತಾನೆ ಇರುತ್ತೆ. ಹಾಗೆ ಈಗ ಆನ್ಲೈನ್ ಮಾರ್ಕೆಟಿಂಗ್ ಕೂಡ ಮಾಡೋದು ತುಂಬ ಜಾಸ್ತಿ ಆಗಿರೋದ್ರಿಂದ ಆನ್ಲೈನ್ ಮಾರ್ಕೆಟಿಂಗ್ ಮಾಡುವಾಗ ನೀವು ಕೊಡೋ ಡೀಟೇಲ್ಸ್ಗಳಿಂದ, ಅಂದರೆ ಬ್ಯಾಂಕ್ ಡೀಟೇಲ್ ಆಗಿರ್ಬೋದು, ಕಾರ್ಡ್ಗಳ ಡೀಟೇಲ್ ಆಗಿರ್ಬೋದು, ಅವುಗಳಿಂದ ಕೂಡ ಫ್ರಾಡ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಸಾಕಷ್ಟು ವಿಧಾನದಲ್ಲಿ ಈ ರೀತಿಯ ಫ್ರಾಡ್ಗಳು ನಡೀತಾನೇ ಇದ್ದಾವೆ. ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ, ಯಾವುದೋ ಒಂದು ಲಕ್ಕಿ ಡ್ರಾನಲ್ಲಿ ಲಕ್ಷಗಟ್ಟಲೆ ಹಣ ಬಂದಿದೆ ಅಂತ ಮೆಸೇಜ್ನಲ್ಲಿಯೋ ಅಥವಾ ಮೇಲ್ನಲ್ಲಿಯೋ ಒಂದು ಸಂದೇಶವನ್ನು ಕಳಿಸಿ ಜನಗಳಿಗೆ ಈ ಸ್ಕ್ಯಾಮ್ಗೆ ಬಲಿಪಶು ಆಗುವಂತೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ಆತ್ಮೀಯರೊಬ್ಬರು ಇದೇ ರೀತಿಯ ಒಂದು ಸೈಬರ್ ಸ್ಕ್ಯಾಮ್ಗೆ ಬಲಿಯಾಗಿ ಹಣ ಕಳೆದುಕೊಂಡಿದ್ದಾರೆ. ಇಲ್ಲಿ ಯಾವುದೇ ಒಂದು ಒ ಟಿ ಪಿ ಕೂಡ ಬಂದಿರೋದಿಲ್ಲ, ಯಾವುದೇ ಒಂದು ಲಿಂಕ್ ಕೂಡ ಬಂದಿರೋದಿಲ್ಲ ಮತ್ತು ಯಾವುದೇ ಒಂದು ಮಾ ಪರ್ಸ್ನಲ್ ಮಾಹಿತಿಯನ್ನು ಕೂಡ ಈ ಒಂದು ನಮ್ಮ ಆತ್ಮೀಯರು ಯಾರಿಗೂ ಕೊಟ್ಟಿರೋದಿಲ್ಲ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ನಮ್ಮ ಆತ್ಮೀಯರ ಮೊಬೈಲ್ ನಂಬರ್ಗೆ ಒಂದು ಮೆಸೇಜು ಬರುತ್ತೆ. ಅದರಲ್ಲಿ ಅವರ ಅಕೌಂಟಿಗೆ ಸುಮಾರು ಐದು ಸಾವಿರದ ಚಿಲ್ಲರೆ ಅಷ್ಟು ದುಡ್ಡುಗಳು ಕ್ರೆಡಿಟ್ ಆಗಿದೆ ಅಂತ, ಜಮಾ ಆಗಿದೆ ಅಂತ ಒಂದು ಅನ್ನುವಂಥ ಮೆಸೇಜ್ ಒಂದು ಬರುತ್ತೆ.
ಅಂತಹ ಮೆಸೇಜ್ ಬಂದ ತತ್ಕ್ಷಣದಲ್ಲಿಯೇ ಒಂದು ಕಾಲ್ ಕೂಡ ಬರುತ್ತೆ. ಆ ಕಾಲ್ ಅಟೆಂಡ್ ಮಾಡಿ ನೋಡಿದಾಗ ಎದುರುಗಡೆಯಿಂದ ಒಬ್ಬ ವ್ಯಕ್ತಿ ತಮ್ಮ ಹೆಸರನ್ನು ಹೇಳಿಕೊಂಡು ಮುಂದೆ ಒರೆಸ್ತಾ ಹೇಳ್ತಾರೆ, ನಮ್ಮ ತಾಯಿ ಹಾಸ್ಪಿಟಲ್ನಲ್ಲಿ ಎಮರ್ಜೆನ್ಸಿನಲ್ಲಿ ಇದ್ದಾರೆ ಹಾಗೂ ನಾನು ಹಾಸ್ಪಿಟಲ್ ನಂಬರ್ಗೆ ಅಮೌಂಟನ್ನು ಜಮಾ ಮಾಡಬೇಕಾಗಿತ್ತು, ಆದರೆ ಎಲ್ಲೋ ತಪ್ಪಿ ಅದು ನಿಮ್ಮ ನಂಬರ್ಗೆ ದುಡ್ಡು ಜಮೆ ಆಗಿದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಅವರು ಇಷ್ಟು ಚಾಣಾಕ್ಷತನದಿಂದ ಒಂದು ಕಾರ್ಯವನ್ನು ಕೈಗೊಳ್ತಾರೆ ಅಂತಂದರೆ ಈ ಒಂದು ಮೋಸ ಹೋಗುವವರಿಗೆ ಯಾವುದೇ ರೀತಿಯ ಸಂಶಯ ಬರೋದಕ್ಕೂ ಕೂಡ ಅವರು ಟೈಮನ್ನು ಕೊಡಲ್ಲ. ಇಲ್ಲೂ ಕೂಡ ಆಗಿರೋದು ಅಂಥದ್ದೇ ಒಂದು ತಪ್ಪು. ಅಂದರೆ ಬರೀ ಮೆಸೇಜನ್ನು ನೋಡಿದಂತಹ ನಮ್ಮ ಆತ್ಮೀಯರು ಬ್ಯಾಂಕಿನಿಂದ ಹಣ ಬಂದಿರುವ ಬಗ್ಗೆ ಒಂದು ದೃಢಪಡಿಸಿಕೊಳ್ಳದೆ, ಅಂದರೆ ಆ ಒಂದು ಬಂದಿರತಕ್ಕಂತಹ ಮೆಸೇಜು ನಿಜವೋ ಅಥವಾ ಫೇಕ್ ಮೆಸೇಜೋ ಅನ್ನುವುದನ್ನು ತಿಳಿದುಕೊಳ್ಳುವುದಕ್ಕೂ ಕೂಡ ಅವಕಾಶವನ್ನು ನೀಡದಂತಹ ಸ್ಕ್ಯಾಮರ್ಗಳು ಅತಿ ಅವಸರದಿಂದ ಯಾವುದೇ ಒಂದು ಯೋಚನೆಗೂ ಕೂಡ ಅವಕಾಶವನ್ನು ಕೊಡದೆ ಒತ್ತಡವನ್ನು ತಂದು ಈ ಒಂದು ಅವರ ಖಾತೆಗೆ ಜಮೆ ಆಗಿರದೇ ಇರುವಂತಹ ಒಂದು ಫೇಕ್ ಮೆಸೇಜಿನಲ್ಲಿ ದುಡ್ಡು ಜಮಾ ಆಗಿರೋದರ ಬಗ್ಗೆ ತಿಳಿಸಿ ಆ ದುಡ್ಡನ್ನು ಮರಳಿ ತಮ್ಮ ಒಂದು ಖಾತೆಗೆ ಅಥವಾ ತಮ್ಮ ಒಂದು ನಂಬರ್ಗೆ ಹಾಕಬೇಕಂತ ಗೋಗರಿತಾರೆ. ಅವರ ಧ್ವನಿಯಲ್ಲಿ ದುಃಖ ಮತ್ತು ಆತುರತೆ ಎಲ್ಲವನ್ನೂ ಸೇರಿಸಿ ಮಾತಾಡ್ತಾರೆ. ಅಂದರೆ ಎದುರಿಗಿರೋರಿಗೆ ಯಾವುದೇ ಒಂದು ಸಂಶಯ ಬಂದಿರಬಾರ್ದು ಹಾಗೂ ಅವರ ಬುದ್ಧಿಗೆ ತತ್ಕ್ಷಣಕ್ಕೆ ಯಾವುದೇ ಒಂದು ವಿಚಾರವೂ ಕೂಡ ಬಂದಿರಬಾರದು. ಆ ರೀತಿ ಮಾಡಿ ದುಡ್ಡನ್ನು ತಮ್ಮ ಖಾತೆಗಳಿಗೆ ಅಥವಾ ತಮ್ಮ ನಂಬರ್ಗಳನ್ನು ಕೊಟ್ಟು ಅದಕ್ಕೆ ಜಮಾ ಮಾಡ್ಕೊಳ್ತಾರೆ. ನಂತರ ಬ್ಯಾಂಕಿನಿಂದ ಬಂದಂತಹ ಮೆಸೇಜ್ನಲ್ಲಿ ಅವರ ಖಾತೆಯಿಂದ ಹಣ ಕಟ್ಟಾಗಿರೋದು ತಿಳಿದು ಬರುತ್ತೆ. ಆದರೆ ಬ್ಯಾಲೆನ್ಸ್ ಚೆಕ್ ಮಾಡಿ ನೋಡಿದಾಗ ಅಲ್ಲಿ ಅವರ ಅಕೌಂಟ್ನಲ್ಲಿ ಮೊದಲೇ ಇದ್ದಂಥ ಹಣದಲ್ಲಿ ದುಡ್ಡು ಪೇಮೆಂಟ್ ಆಗಿರೋದ್ರ ಬಗ್ಗೆ ತಿಳಿದು ಬರುತ್ತೆ.
ಆಗ ತತ್ಕ್ಷಣದಲ್ಲಿಯೇ ಅವರು ದುಡ್ಡು ಹಾಕಿದಂತಹ ಒಂದು ನಂಬರ್ಗೆ ಫೋನ್ ಮಾಡಿ ನೋಡಿದಾಗ ಅದು ಸ್ವಿಚ್ ಆಫ್ ಆಗಿರುತ್ತೆ.
ಆದ್ದರಿಂದ ಸ್ನೇಹಿತರೆ, ಈ ಸ್ಕ್ಯಾಮರ್ಗಳು ಜನಗಳ ಅಕೌಂಟ್ ನಂಬರು ಅಥವಾ ಮೊಬೈಲ್ ನಂಬರು ಅಥವಾ ಹೆಸರುಗಳನ್ನು ಕಲೆಕ್ಟ್ ಮಾಡಿಕೊಂಡು ಈ ರೀತಿಯ ಒಂದು ಸ್ಕ್ಯಾಮ್ಗಳನ್ನು ಮಾಡ್ತಾ ದುಡ್ಡನ್ನು, ಜನಗಳ ದುಡ್ಡನ್ನು ಒಂದು ಮೋಸದಿಂದ ಪಡ್ಕೊಳ್ತಾ ಇದ್ದಾರೆ. ಅವರು ಎಲ್ಲಿ ಒಬ್ಬ ವ್ಯಕ್ತಿಯ ಹೆಸರು, phone number, account number match ಆಗುತ್ತೋ ಅಲ್ಲಿ ಅವರು ಒಂದು ಟಾರ್ಗೆಟ್ ಆಗಿರ್ತಾರೆ. ಅವರಿಗೆ ಇಂತಹ ಒಂದು ಫೇಕ್ ಮೆಸೇಜನ್ನು ಕಳಿಸ್ತಾರೆ. ಈ ಸ್ಕ್ಯಾಮರ್ಗಳು ಒಂದು ದಿನಕ್ಕೆ ಅಂದಾಜಾಗಿ ಸುಮಾರು ನಲವತ್ತರಿಂದ ಐವತ್ತು ಜನಗಳಿಗೆ ಇಂತಹ ಒಂದು ಫೇಕ್ ಮೆಸೇಜ್ಗಳನ್ನು ಕಳುಹಿಸಿದಾಗ ಅದರಲ್ಲಿ ಸುಮಾರಾಗಿ ಒಂದು ನಾಲ್ಕರಿಂದ ಐದು ಜನಗಳಾದರೂ ಇಂತಹ ಒಂದು ಮೋಸಕ್ಕೆ ಬಲಿಯಾಗ್ತಾರೆ. ಸ್ನೇಹಿತರೆ, ನಿಮ್ಮ ಜೊತೆಗೂ ಅಥವಾ ನಿಮ್ಮ ಸ್ನೇಹಿತರ ಜೊತೆಗೆ, ಆತ್ಮೀಯರ ಜೊತೆಗೆ, ಯಾರದೇ ಜೊತೆಗೆ ಈ ರೀತಿ ಆಗಿದ್ದಲ್ಲಿ ದಯವಿಟ್ಟು ಒಂದು ಸಾರಿ ಕನ್ಫರ್ಮ್ ಮಾಡ್ಕೊಳ್ಳಿ, ಆ ಮೆಸೇಜು ನಿಜಾನಾ ಅಥವಾ ಫೇಕಾ ಅಂತ. ಈಗಂತೂ ಡಿಜಿಟಲ್ ಪೇಮೆಂಟು ಸರ್ವೇ ಸಾಮಾನ್ಯ ಆಗಿರೋದರಿಂದ ಎಲ್ಲರೂ ಕೂಡ ಇದನ್ನೇ ಉಪಯೋಗ ಮಾಡ್ತಾ ಇರೋದ್ರಿಂದ
ನೀವು ಇಮಿಡಿಯೇಟಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡ್ಕೋಬೋದು. ಆದ್ದರಿಂದ ಸ್ನೇಹಿತರೆ, ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಎಲ್ಲಿಯೂ ಯಾರಿಗೂ ನಿಮ್ಮ ಪರ್ಸ್ನಲ್ ಡೀಟೇಲ್ಸನ್ನು ಅಥವಾ ಆಧಾರ್ ಕಾರ್ಡ್ ನಂಬರನ್ನು ಅಥವಾ ಪ್ಯಾನ್ ಕಾರ್ಡ್ ನಂಬರನ್ನಾಗಲಿ, ಬ್ಯಾಂಕ್ ಡೀಟೇಲ್ಸನ್ನಾಗಲಿ, ಡೇಟ್ ಆಫ್ ಬರ್ತನ್ನಾಗಲಿ ಇದು ಯಾವುದನ್ನೂ ಕೊಡೋಕ್ಕೆ ಹೋಗಬೇಡಿ. ಕೊಡಲೇಬೇಕಾದಂತಹ ಪ್ರಸಂಗ ಬಂದಲ್ಲಿ ಒಂದು ಸಾರಿ ಕನ್ಫರ್ಮ್ ಮಾಡಿಕೊಂಡು ಮುಂದುವರಿಯಿರಿ. ಸ್ನೇಹಿತರೆ, ಎಷ್ಟೋ ಎಚ್ಚರಿಕೆಯಿಂದ ಇದ್ದರೂ ಕೂಡ ಪದೇ ಪದೇ ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾನೇ ಇದ್ದಾವೆ. ಇವುಗಳಿಗೆ ಕಡಿವಾಣ ಹಾಕಬೇಕಂತಂದರೆ ಪ್ರತಿಯೊಬ್ಬರೂ ಸಣ್ಣ ಸಣ್ಣ ವಿಚಾರಗಳಲ್ಲೂ ಕೂಡ ಸೂಕ್ಷ್ಮತೆಯಿಂದ ಎಲ್ಲವನ್ನೂ ಪರಿಶೀಲನೆ ಮಾಡಿಕೊಂಡು ಮುಂದುವರಿಬೇಕಾಗತ್ತೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇಂತಹ ಸ್ಕ್ಯಾಮ್ ನಿಮ್ಮ ಜೊತೆಗೂ ಕೂಡ ಆಗಿದ್ದಲ್ಲಿ ನಿಮ್ಮ ಹಣವನ್ನು ಮರಳಿ ಪಡೆಯೋದು ಹೇಗೆ ಅನ್ನೋದರ ಬಗ್ಗೆ ಒಂದು ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ಇರುವಂತಹ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟು ನಮ್ಮ ಚಾನಲ್ಗೆ ಯಾವಾಗಲೂ ಇರಲಿ ಅಂತ ಕೇಳ್ತೇನೆ.